ದುರ್ಗಾ Srinivas ಬಂದು ಹೈಯೆಸ್ಟ್ ಮೂವೀಸ್ ನೋಡೋ ಅಂಥ ವ್ಯಕ್ತಿ. ಏನಕ್ಕೆ ಅಂದರೆ ಹೇಳ್ಬೋದಾ, ಊರ್ವಶಿ ಥಿಯೇಟ್ರಲ್ಲಿ ಆಪ್ರೇಟರ್ ಆಗಿದ್ದವರು. ಸೊ ನಂದು ಸಿಂಪಲ್ ಆಗಿ love story first cinema projection ಆಗಿದ್ದು, ನನ್ನ ಟ್ರೇಲರ್ ರೇಣುಕಂಬದಲ್ಲೇ ನನ್ನ ಟ್ರೇಲರ್ ಬಿಟ್ಟಿದ್ದು. ಸೊ ಅದಕ್ಕೆ ರೇಣುಕಂಬದಲ್ಲಿ ಫಂಕ್ಷನ್ ಅಂದರೆ ನಾನು ಮಿಸ್ ಮಾಡಲ್ಲ, ಬಂದೇ ಬರ್ತೀನಿ. ಸೊ ಅದಕ್ಕೂ ಮುಂಚೆ ನಾನು ನೋಡಿದ್ದು ಟೆಸ್ಟ್ ಔಟ್ಪುಟ್ ನೋಡಿದ್ದು ಊರ್ವಶಿ ಥಿಯೇಟ್ರಲ್ಲಿ, ಇವ್ರು ಆಪ್ರೇಟರ್ ಆಗಿದ್ದರು. ಸೊ ಅಲ್ಲಿಂದ ನಂದು ಇವ್ರದ್ದು ಪರಿಚಯ. kannada ಬಿಟ್ಟು ಇನ್ನು ಯಾವುದೇ ಮೂವಿದು ರಿಪೋರ್ಟ್ ಕೇಳಬೇಕಾದ್ರೆ ನಾನು ನೋಡ್ತಿರ್ಲಿಲ್ಲ ಹೆಚ್ಚಿಗೆ. ಸೊ ಇವ್ರು Srinivas ಇಗೆ ಫೋನ್ ಮಾಡ್ತಿದ್ದೆ ಬೆಳಗ್ಗೆ ಮಾರ್ನಿಂಗ್ ಶೋ ಆದಮೇಲೆ ಹೇಗಿದೆ ಫಿಲಮ್ ಅಂತ. ಸೊ ಅಲ್ಲಿಂದ ನಂದು ಶ್ರೀನಿದು ಒಡನಾಟ ಇತ್ತು. ಅದು ಬಿಟ್ಟು ಈ ಸಬ್ಜೆಕ್ಟ್ ಹೇಳೋದಾದರೆ, Parshu ಒಂದು ದಿವಸ ಬಂದು ಸುಮಾರು ಇಸ್ವಿ ನೆನಪಿಲ್ಲ, ಒಂದು 5-6 ವರ್ಷ 6 ವರ್ಷದ ಹಿಂದೆ ಬಂದು ದುರ್ಗ ಕರ್ಕೊಂಬಂದು ಈ ಸಬ್ಜೆಕ್ಟ್ ಹೇಳಿಸ್ದ ಅವ್ರ ಕೈಲಿ. ನಂಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಒಂದು ಕಬಡ್ಡಿ ಬೇಸ್ ಮೇಲೆ ಅವಾಗ ನರೇಂದ್ರ ಬಾಬು ಸರ್ ಮಾಡಿದರು, ರಿಯಲ್ ಕಬಡ್ಡಿ ಪ್ಲೇಯರ್ ಆಗ್ತಾನೆ, ಪ್ರೋ ಕಬಡ್ಡಿ ಲೆವೆಲ್ ಆಗ್ತಿತ್ತು. ಸೊ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಅದ್ರ ಜೊತೆ ಒಂದು ತುಂಬ ಪೇನ್ಫುಲ್ ಒಂದು ಕ್ರೈಮ್ ಸ್ಟೋರಿ ಇತ್ತು. ಸೊ ಎರಡು ಮರ್ಜ್ ಮಾಡಿದಾಗ ಅದ್ಭುತವಾದ ಕತೆ ಅನಿಸ್ತು. ನಾನು ಹೇಳ್ದೆ, ಇಲ್ಲ ಇದು ನಾನು ಫಾರ್ವರ್ಡ್ ತೊಗೊಂಡು ಹೋಗ್ತೀನಿ ಅಂತ ಅಂದೆ. ಒಂದಷ್ಟು ಡಿಸ್ಕಷನ್ಸು ಆಯಿತು. ಆಮೇಲೆ ಒಂದಿನ Parshu ನಾನೇ ಹೀರೋ ಅಂದ. ನಾನು ಒಂಚೂರು ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಪ್ರೊಡಕ್ಷನ್ನು ಕರೆಕ್ಟಾಗಿ ಇದಾಗಲಿಲ್ಲ. ಅಷ್ಟರಲ್ಲಿ ನಾನು ಮೇ ಬಿ 6 ಇಯರ್ಸ್ ಬ್ಯಾಕ್ ಅಂದರೆ 2017 ಚಮಕ್ಗೆ ಇನ್ವಾಲ್ವ್ ಆದೆ. ಸೊ ಒಂದು ಸಬ್ಜೆಕ್ಟ್ಗೆ ಟರ್ನ್ ಔಟ್ ಆದಾಗ ಇನ್ನೊಂದು ಸಬ್ಜೆಕ್ಟ್ನ ನಾವು ಒಂಚೂರು ಕಡೆಗಡೆನೆ ಮಾಡ್ತೀವಿ. ಆ ರೀತಿ ಆಯ್ತು ಆಯಿತು. ಒಂದು ಪಾಯಿಂಟಲ್ಲಿ Parshu ಈಗ ಹೊಡೆದ್ರು ಹೊಡೆಯೋದು, ನಾನು ಬ್ಲಾಕಿಗೆ ಹಾಕ್ತೆ Parshu. ನಾನು ಅಷ್ಟು ಕಾಲ್ ಮಾಡ್ತಿದ್ದೆ ಡೈಲಿ, ನಂಗೆ ಒಂದು 4 ಕಾಲ್ ಮಾಡ್ತಿದ್ದ. ಒಂದು ಪಾಯಿಂಟಲ್ಲಿ ಬ್ಲಾಕಿಗೆ ಹಾಕ್ಬಿಟ್ಟೆ ನಾನು. ಸೊ ಆಮೇಲೆ ಶ್ರೀನಿ ಜೊತೆ ಟಚಲ್ಲಿದ್ದೆ ನಾನು. ಬಟ್ ಹೇಳಿದೆ ನಾನು, ಅಂದರೆ ಇದನ್ನು ಗ್ಯಾರಂಟಿ ಸಿನಿಮಾ ಮಾಡ್ಬೋದು, ಅಷ್ಟು ಡೆಪ್ತ್ ಇದೆ. ಬಟ್ ಅಫ್ಕೋರ್ಸ್ ನೀವು ಅಂದ್ಕೊಂಡಿರೋ ಬಜೆಟ್ಗೆ ಇದಕ್ಕೆ ಈಗ ನಾನು ಮಾಡೋದು ಕಷ್ಟ ಆಗ್ತಿದೆ, ಬಟ್ ನೀವೇ ಮಾಡ್ಬೋದು ಅಂತ ಶ್ರೀನಿಗೆ ಹೇಳಿದೆ. ಶ್ರೀನಿ ತುಂಬ ಇನ್ವಾಲ್ವ್ ಇದ್ದ ಅದನ್ನು, ಅಂದರೆ ಎವ್ರಿ ಎಪಿಸೋಡ್ಸು. ಆಮೇಲೆ ಅವ್ನು ಅದನ್ನು ಜೀವಿಸಿದ್ದಾನೆ ಆ ಪಾತ್ರನ. ಸೊ ಅವನೇ ಮಾಡಿದ್ರೆ ಕರೆಕ್ಟ್ ಅಂತಲೂ ನಾನು ಒಂದು ಬಂದು ಸರಿ ನೀವು ಮಾಡಿ ಅಂತ ಹೇಳಿದೆ. ಸೊ ಅವರು ಉಮೇಶ್ ಸರ್ ಸಲಹೆ ತಗೋತಿರೋದು ತುಂಬ ಖುಷಿ ವಿಷಯ. ಯಾಕಂದರೆ ನಾನು 10 ಸಿನಿಮಾ ಮಾಡಿದ್ರು ಪೊಲೀಸ್ ಸಿನಿಮಾ ಮಾಡಿಲ್ಲ. ಸೊ ಹಾಗಾಗಿ ಉಮೇಶ್ ಸರ್ ನನಗೆ ಬೈದಿಲ್ಲ ಅಂತ ಅನ್ಕೊತೀನಿ. ಸೊ ಅದು ಬಿಟ್ಟರೆ ಪೊಲೀಸ್ ಜೊತೆ ನಾನು ಅಂದರೆ ನಮ್ಮ ತಂದೆನೂ ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು. ಸೊ ಬಟ್ ನಾನು ಪೊಲೀಸ್ ಸ್ಟೇಷನ್ಗೆ ಒಂದ್ಸಲ ಬಸ್ ಪಾಸ್ ಕಳೆದೋಗಿತ್ತು, ಅವಾಗ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ. ಇನ್ನೊಂದು ಮೊಬೈಲ್ ಕಳೆದೋಗಿತ್ತು. ಇದು ಬಿಟ್ಟರೆ ನಾನು ಪೊಲೀಸ್ ಸ್ಟೇಷನ್ ಹತ್ತಿಲ್ಲ. ನಮ್ಮ ತಂದೆಯವರು ಇದ್ದಾಗ ಊಟ ಗೀಟ ಕೊಡೋಕ್ಕೆ ಹೋಗ್ತಿದ್ದಾಗ ಹೋಗಿದ್ದೆ. ನಾನು ಸ್ಟೇಷನಲ್ಲಿ ಬಂದೂಕ್ ಮೇಲೆ ಗೋಲಿ ಇಟ್ಟಿರ್ತಿದ್ರು, ಅದೊಂದ್ಸಲ ಎತ್ಕೊಂಬಂದಿದ್ದೆ. ಅಷ್ಟು ಬಿಟ್ಟರೆ ನಾನು ಪೊಲೀಸ್ ಸ್ಟೇಷನ್ ಇಲ್ಲ ಇಲ್ಲ, ಹೇಳಿ ನನಗೆ ಪೊಲೀಸ್ ಸ್ಟೇಷನ್ಗೆ ಅಷ್ಟು ಇದಿಲ್ಲ. ಬಟ್ ಉಮೇಶ್ ಸರ್ ವಿಡಿಯೋನ ನೋಡ್ತಿದ್ರೆ ನಮ್ಗೆ ತುಂಬ ಸಲ ಅನ್ಸುತ್ತೆ, ನಮ್ಮ ಸಿನಿಮಾಗಿಂತ ಕ್ಯೂರಿಯಾಸಿಟಿ ಇದೆಯಲ್ಲ ಸರ್ದು ಯೂಟ್ಯೂಬ್ ವಿಡಿಯೋಸು ಅಂತ. ಸೊ ಅಫ್ಕೋರ್ಸ್ ಅವ್ರ ಡೈರೆಕ್ಷನ್ ಬರ್ತಿರೋದು ತುಂಬ ಒಳ್ಳೆ ವಿಷಯ, ಯಾಕಂದರೆ ಟೆಕ್ನಿಕಲಿ ಸಿನಿಮಾಟೋಗ್ರಫರ್ ಯಾರಾದರೂ ಹೆಲ್ಪ್ ಮಾಡ್ತಾರೆ. ಬಟ್ ವಿಷಯ ಆಧಾರಿತ ನಾವು ಕಮ್ಮಿ ಇದ್ದೀವಿ ತಿಳ್ಕೊಳ್ಳೋಕ್ಕೆ ಸುಮ್ಮನೆ. ಯಾಕಂದರೆ ನಾವು ಸಿನಿಮಾಗಳು ನೋಡ್ಕೊಂಡು ಬೆಳೆದಿರೋದ್ರಿಂದ ಫೈಟು ಮತ್ತು ಇಲ್ಲೊಂದು ಮಾಸ್ ಡೈಲಾಗ್ ಹೊಡೆದ್ರೆ ಜನ ಚಪ್ಪಾಳೆ ತಟ್ಟೋದು ಹಿಂಗೆ ಅನ್ಕೊಂಡಿದ್ದಾರೆ. ಬಟ್ ಇವತ್ತಿಗೆ OTT ಎಲ್ಲ ನೋಡಿ ಆಡಿಯನ್ಸ್ ಚೇಂಜ್ ಆಗಿದ್ದಾರೆ, ಅವ್ರು ರಿಯಾಲಿಟಿನ ಬಯಸ್ತಾ ಇದ್ದಾರೆ. ಸೊ ಇವ್ರ ಸ್ಕ್ರೀನ್ ಪ್ಲೇಗಳು ಇರ್ಬೋದು ಅಥವಾ ಇವ್ರು ಹೇಳೋದು ಇವತ್ತು ತುಂಬ ಹತ್ರ ಆಗುತ್ತೆ ಜನಕ್ಕೆ. ಸೊ ಈ ಸಬ್ಜೆಕ್ಟ್ ಆ ರೀತಿದು ಒಂದು ರಿಯಲಿಸ್ಟಿಕ್ ಸ್ಟೋರಿ ಮತ್ತು ಜೀವಿಸಿರೋ ಕಾರಣ ಸೊ ಪರ್ಶುನ ಇನ್ನೂ ರಿಯಲಿಸ್ಟಿಕ್ ಆಗಿ ನೋಡ್ಬೋದು, ಅವ್ನ ಪೇನ್ಸು ಅವ್ನ ಇದೆಲ್ಲ. ಇನ್ನು ಮಿಕ್ಕಿದ ಕತೆ ಇದ್ರ ಬಗ್ಗೆ ಎಲ್ಲ ಆ ಟೀಮೇ ಮಾತಾಡ್ತಾರೆ. ಸೊ ಎಲ್ಲ ಪ್ರೆಸ್ಸವ್ರಿಗೂ ನಿಮಗೆ ನಿಮ್ಮ ಕಂಡ್ರೆ ನನಗೆ ತುಂಬ ಲವ್, ಯಾಕಂದ್ರೆ ಒಂದು ಸರಳ ಪ್ರೇಮ ಕಥೆನ ನೀವು ಹಿಂಗೆ ಎತ್ತಿ ಹಿಡಿದ್ರೆ ಪ್ರತಿಯೊಬ್ಬರು. ಸೊ ತುಂಬ ಧನ್ಯವಾದಗಳು, thank you.